ದಿವ್ಯ ಶಕ್ತಿಯ ಭವ್ಯ ಪರಂಪರೆಯ ಮುಗಳಖೋಡ ಜಿಡಗ ಮಠದ ಶ್ರೀ ಯಲ್ಲಾಲಿಂಗ ಮಹಾರಾಜರ ಮೂವತ್ತೊಂಬತ್ತನೆಯ ಸ್ಮರಣಾರ್ಥ ದಿನಾಚರಣೆಯ ಅಂಗವಾಗಿ ಇಂದು ಬೂದೂರು ಗ್ರಾಮದಿಂದ ಮುಗಳಖೋಡಕ್ಕೆ ಏಳು ದಿನದ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ವಿಶೇಷತೆ ಏನು ಅಂತಂದರೆ, ನಾನು ಶಿವಾಲಯದಲ್ಲಿ ಈ ಒಂದು ಶರಣಗೌಡ ಕಂದಕೂರು ಅಣ್ಣನವರು ಎಮ್ ಎಲ್ ಎ ಆದರೆ ನಾನು ಮುಗಳಖೋಡಕ್ಕೆ ಪಾದಯಾತ್ರೆ ಬರ್ತೀನಿ ಅಂತೇಳಿ ಆ ಶಿವಾಲಯದಲ್ಲಿ ನಾನು ಬೇಡ್ಕೊಂಡಿದ್ದೆ. ಇವತ್ತು ನಾನು ಬೂದೂರದಿಂದ ಮುಗಳಖೋಡಕ್ಕೆ ನಾನು ಇವತ್ತು ಪಾದಯಾತ್ರೆಯನ್ನು ಮಾಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಹೋದ ವರ್ಷನೇ ನಾನು ಹೋಗಬೇಕಾಗಿತ್ತು, ಅನಿವಾರ್ಯ ಕಾರಣದಿಂದ ಹೋಗಲಿಕ್ಕೆ ಆಗಲಿಲ್ಲ. ಒಂದು ವಿಶೇಷತೆ ಏನು ಅಂತಂದರೆ, ನನಗೆ ಭಾಳ ದುಃಖದ ವಿಷಯ ಇತ್ತು ಹೋದ ವರ್ಷ. ಯಾಕಂತಂದರೆ ಸನ್ಮಾನ್ಯ ಶ್ರೀ ದಿವಂಗತ ನಾಗಣ್ಣಗೌಡ ಕಂದಕೂರ ಅವರು ಅಪ್ಪಾಜಿ ಅವರು ಅಂದು ಲಿಂಗಾಯಕೆ ಆಗಿದ್ದರು. ಆದರೆ ಅವತ್ತು ನನಗೆ ಹೋಗೋಕ್ಕೆ ಅವಕಾಶ ಆಗಲಿಲ್ಲ. ಈ ವರ್ಷ ನಾನು ಹೋಗ್ತಾ ಇದ್ದೇನೆ. ಅವತ್ತು ಏನು ಅಂತಂದರೆ, ನಾನು ಜೆ ಡಿ ಎಸ್ ಕಾರ್ಯಕರ್ತರನ್ನು ನಾನು ಅಪ್ಪಾಜಿಯವರ ಅಂತಿಮ ದರ್ಶನಕ್ಕೆ ಹೋಗಬೇಕಾಗಿತ್ತು. ಹೋದ ವರ್ಷ ಹೋಗಲಿಕ್ಕೆ ಆಗಲಿಲ್ಲ. ಹಾಗಾಗಿ ಈ ವರ್ಷ ನಾನು ಬೂದೂರದಿಂದ ಮುಗಳಖೋಡಕ್ಕೆ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೇನೆ. ನಾನು ಪ್ರಚಾರ ಮಾಡುವ ವೇಳೆ ಅಣ್ಣವರ ಒಂದು ಭಿತ್ತಿ ಪತ್ರವನ್ನು ಮತ್ತು ಕೀಬೋರ್ಡು ಆ ಬಟನ್ನ ಒಂದು ಊರಲ್ಲಿ ಪ್ರಚಾರ ಮಾಡುವಾಗ ಶಿವಾಲಯದಲ್ಲಿ ನಾನು ಅಲ್ಲಿ ವಿಶೇಷ ಪೂಜೆಯನ್ನು ಮಾಡಿಸಿದ್ದೆ. ಆದರೆ ಅವತ್ತು ನಾನು ಬೇಡ್ಕೊಂಡೆ. ನಾನು ಮೂರು ಮೂರು ವರ್ಷ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೆ. ಮೂರು ವರ್ಷ ಹೋದ ನಂತರ ನಾನು ಅಲ್ಲಿಗೆ ಒಂದು ಪೂಜೆ ಪುನಸ್ಕಾರ ಮಾಡಿ ನಾನು ಅಲ್ಲಿಗೆ ಮೂರು ವರ್ಷಕ್ಕೆ ನಾನು ಮುಕ್ತಾಯಗೊಂಡಿದ್ದೆ. ಆದರೆ ವಿಶೇಷತೆ ಏನು ಅಂತಂದರೆ, ನಾನು ಒಂದು ಭಿತ್ತಿ ಪತ್ರಗಳನ್ನು ಹಾಗೂ ಕೀಬೋರ್ಡನ್ನು ಊರಲ್ಲಿ ಬೂದರಲ್ಲಿ ಜನಗಳಿಗೆ ಪ್ರಚಾರ ಮಾಡುವ ವೇಳೆಯಲ್ಲಿ ನಾನು ಶಿವಾಲಯದಲ್ಲಿ ಬೇಡ್ಕೊಂಡೆ. ಅಂದು ವಿಶೇಷ ಪೂಜೆ ಪೂಜೆ ಕೂಡ ಮಾಡಿಸಿದ್ದೆ. ನಾನು ಅಣ್ಣವರು ಎಮ್ ಎಲ್ ಎ ಆದರೆ ನಾನು ಮುಗಳಖೋಡ ಜಿಡ್ಗ ಮಠಕ್ಕೆ ನಾನು ಪಾದಯಾತ್ರೆ ಬರ್ತೀನಿ ಅಂತ ಬೇಡ್ಕೊಂಡಿದ್ದೆ. ಹಾಗಾಗಿ ನಾನು ಈ ವರ್ಷ ಹೋಗ್ತಾ ಇದ್ದೇನೆ. ನಾನು ಹೋದ ವರ್ಷನೇ ಹೋಗಬೇಕಾಗಿತ್ತು. ಆದರೆ ಅವತ್ತು ಮಾ ಸನ್ಮಾನ್ಯ ಶ್ರೀ ನಾಗನಗೌಡ ಕಂದಕೂರು ಅಪ್ಪಾಜಿ ಅವರು ಲಿಂಗಾಯಕೆ ಆಗಿದ್ದರು. ಅಲ್ಲಿಗೆ ನಾನು ಅಂತಿಮ ದರ್ಶನಕ್ಕೆ ಹೋಗಬೇಕಾಗಿತ್ತು. ಅದೇ ರೀತಿಯಾಗಿ ಬೂದೂರಿನಿಂದ ಹಿರಿಯ ಮುಖಂಡರನ್ನ, ಜೆ ಡಿ ಎಸ್ ಕಾರ್ಯಕರ್ತರನ್ನ ಅಂತಿಮ ದರ್ಶನಕ್ಕೆ ಕರ್ಕೊಂಡು ಹೋಗಬೇಕಾಗಿತ್ತು. ಹಾಗಾಗಿ ನನಗೆ ಹೋಗ್ಲಿಕ್ಕೆ ಆಗಲಿಲ್ಲ. ಈ ವರ್ಷ ಹೋಗ್ತಾ ಇದ್ದೀನಿ. ಎಲ್ಲರ ಆಶೀರ್ವಾದ ಸಹಕಾರ ಇರುತ್ತೆ ಅಂತ ನಾನು ಅನ್ಕೋತೀನಿ. ಇವತ್ತು ಬೂದೂರು ಗ್ರಾಮದಿಂದ ನನಗೆ ವಿಶೇಷವನ್ನು ಅಣ್ಣವರ ಫೋಟೋ ಸಮೇತ ನನಗೆ ಇವತ್ತು ಸ್ವಾಗತವನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ಶಿವಾಲಯದಲ್ಲಿ ಬಿಡುಗಡೆಯನ್ನು ಮಾಡಿದ್ದಾರೆ. ಅವರಿಗೆ ನಾನು ಕಾಕಲವಾರ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿರುವಂಥ ಕೆ ವಸಂತ ಕೇಶವರೆಡ್ಡಿ ಅವರು ಮತ್ತು ವಿಶ್ವಕರ್ಮ ಕಾರ್ಮಿಕ ಸಂಘದ ಅಧ್ಯಕ್ಷರು ಕಾಶಿಪತಿ ಅವರು ಮತ್ತು ಉಪಾಧ್ಯಕ್ಷರು ರಾಘವಲು ಚಂಡ್ರಿಕಿ, ಅದೇ ರೀತಿಯಾಗಿ ದೇವಪ್ಪ ವಿಭೂತಿಹಳ್ಳಿ, ಅಶೋಕ್ ರೆಡ್ಡಿ ಬೂದೂರ್, ತಿಪ್ಪಾರೆಡ್ಡಿ ಬೂದೂರ್, ಹಿರಿಯ ಮುಖಂಡರು ಜೆ ಡಿ ಎಸ್ ಹಿರಿಯ ಮುಖಂಡರು, ಬೂದೂರು ಗ್ರಾಮಸ್ಥರು ಎಲ್ಲರೂ ನನ್ನನ್ನು ಇವತ್ತು ಬೂದೂರು ಗ್ರಾಮದಿಂದ ಮುಗಳಖೋಡಕ್ಕೆ ನನ್ನ ಇವತ್ತು ಪಾದಯಾತ್ರೆಯನ್ನು ಎಲ್ಲರ ಆಶೀರ್ವಾದದಿಂದ ನಾನು ಹೋಗ್ತಾ ಇದ್ದೇನೆ. ಅದೇ ರೀತಿಯಾಗಿ ವಿಶೇಷತೆ ಏನು ಅಂತಂದರೆ I T ಘಟಕದ ಸದಸ್ಯರು, ಜೆ ಡಿ ಎಸ್ ಮುಖಂಡರು ಹಾಗೆ ಎಸ್ ಎನ್ ಕೆ ಟೀಮು ಅವರ ಆಶೀರ್ವಾದ ನನಗಿರುತ್ತೆ ಅಂತೇಳಿ ನಾನು ಭಾವಿಸುತ್ತೇನೆ. ಜೈ ಜೈ ಹಿಂದ್.